ನಡೀತದೆ. ಇವತ್ತು ಈಗ ತಂದಿರೋದು ಬಿಸಿ ಬಿಸಿ ಇದೆ, ಬೇಕಾದ್ರೆ ನೋಡಿ. ಪೊಲೀಸರು ತಿಂದು ನೋಡ್ಲಿ ಬೇಕಾದ್ರೆ. ಅಷ್ಟು ಸೊಕ್ಕ ಅವರಿಗೆ. ದನದ ಬಿರಿಯಾನಿ, ದನದ ಕಬಾಬು.
Hindu Hitarakshana Vedike Chikkamagaluru ವತಿಯಿಂದ ಗೋವಿನ ರಕ್ಷಣೆಗಾಗಿ ನಗರದ ಕತ್ರಿಮಾರಿಯಮ್ಮ ದೇವಸ್ಥಾನದಿಂದ ಆಜಾದ್ ಪಾರ್ಕ್ನವರೆಗೆ ಪಾದಯಾತ್ರೆಯನ್ನ ಮಾಡುವುದರ ಮೂಲಕ ಪ್ರತಿಭಟನೆಯನ್ನ ನಡೆಸಲಾಯಿತು. ರಾಜ್ಯದಲ್ಲಿ ಹೆಚ್ಚಾಗಿರುವ ಗೋಹತ್ಯೆ, ಗೋಕಳ್ಳತನ ಇತ್ಯಾದಿಗಳ ವಿರುದ್ಧವಾಗಿ ಈ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ರಾಜ್ಯ ಸರ್ಕಾರ ಗೋಹತ್ಯೆಗೆ ಕುಮ್ಮಕ್ಕು ನೀಡುತ್ತಿದೆ, ಪೊಲೀಸರು ಇದರಲ್ಲಿ ಶಾಮೀಲಾಗಿದ್ದಾರೆ. ಗೋಹತ್ಯೆಯ ದುಡ್ಡಿನಿಂದ ನಿಮ್ಮ ಹೆಂಡತಿ ಮಕ್ಕಳು ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ ಎಂದರು.
ಡಾಕ್ಟರ್ BR Ambedkar ಅವರು ಕೊಟ್ಟ ಸಂವಿಧಾನ ಗೋಹತ್ಯೆಯ ನಿಷೇಧ ಮಾಡಿದೆಯೋ ಇಲ್ವೋ? ಆ ಗೋಹತ್ಯೆ ನಿಷೇಧ ಮಾಡಿದ ಮೇಲೂ ಕೂಡ ಅಕ್ರಮ ಕಸಾಯಿಖಾನೆಗಳು ನಡೀತವೆ ಅಂತ ಹೇಳಿದ್ರೆ ಅದು ಸಂವಿಧಾನ ವಿರೋಧಿ ಕೃತ್ಯ ಅಲ್ವಾ? ಆ ಸಂವಿಧಾನ ವಿರೋಧಿ ಕೃತ್ಯವನ್ನ ಮಾಡ್ತಿರ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸ್ಬೇಕೋ ಬೇಡವೋ? ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದ್ರೆ ಅಪರಾಧನ? ನಾನು ಪೊಲೀಸ್ ಇಲಾಖೆ ಕೇಳ್ತೇನೆ, ನೀವು ನಿಮ್ ಕರ್ತವ್ಯ ಮಾಡಿದ್ರೆ ಬಜರಂಗ ದಳದ ಕಾರ್ಯಕರ್ತರು ಹೋಗೋ ಅವಶ್ಯಕತೆ ಇರಲ್ರಿ. ಎಂಜಲ ಆಸೆಗೆ ಕೈ ಒಡ್ಬೇಡಿ, ಎಂಜಲ ಆಸೆಗೆ ಕೈ ಒಡ್ಬೇಡಿ. ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿ ಬದುಕಬೇಕು ಅಂದ್ರೆ ಲಂಚದ ಹಣದಲ್ಲಿ ಸುಖವಾಗಿ ಬದುಕಕ್ಕಾಗಲ್ಲ, ಧರ್ಮವಾಗಿ ಇದ್ರೆ ಮಾತ್ರ ಸುಖವಾಗಿ ಬದುಕಕ್ ಸಾಧ್ಯ. ಗೋಹತ್ಯೆ ಮಾಡೋರಿಂದ ಹಪ್ತ ವಸೂಲಿ ಮಾಡಿ ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿರ್ತಾರೆ ಅಂತ ಭಾವಿಸ್ಬೇಡಿ. ಯಾರ ಹೆಂಡತಿ ಮಕ್ಕಳು ಕೂಡ ಸುಖವಾಗಿರಲ್ಲ. ಯಾರು ಗೋಹತ್ಯೆ ಮಾಡಿದಾರೋ ಅವ್ರು ಯಾವತ್ತೂ ಸುಖವಾಗಿಲ್ಲ, ಸುಖವಾಗಿರೋಕ್ ಸಾಧ್ಯ ಇಲ್ಲ, ಸುಖವಾಗಿರೋಕ್ ಬಿಡಲ್ಲ.
ವಿಧಾನ ಪರಿಷತ್ ಸದಸ್ಯರಾದ MK Pranesh ಮಾತನಾಡಿ, ರಾಜ್ಯ ಸರ್ಕಾರ ಗೋಹತ್ಯೆ ಮಾಡುವವರನ್ನ ಬಿಟ್ಟು ಗೋರಕ್ಷಣೆ ಮಾಡುವವರ ಮೇಲೆ ಎಫ್ಐಆರ್ ಮಾಡುತ್ತದೆ. ಇದು ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ನೀತಿಯನ್ನ ಎತ್ತಿ ತೋರಿಸುತ್ತಿದೆ ಮತ್ತು ನಾನು ಸಭಾಪತಿಯಾಗಿದ್ದಾಗ, ಈಗಿನ ಸರ್ಕಾರ ವಿರೋಧ ಪಕ್ಷದಲ್ಲಿದ್ದಾಗ ಗೋಹತ್ಯೆ ನಿಷೇಧ ಕಾಯ್ದೆಯನ್ನ ವಿರೋಧಿಸಿತ್ತು ಎಂದರು.
ನನ್ನ ಬದುಕಿನ ಒಳಗಡೆ ಅತಿ ಸಂತಸದ ಕ್ಷಣವನ್ನ ನಾನು ಪಡ್ಕೊಂಡೆ. ಯಾವಾಗ ಅಂತ ಹೇಳಿದ್ರೆ, ನಾನು ವಿಧಾನ ಪರಿಷತ್ತಿನ ಸದಸ್ಯನಾಗಿ ವಿಧಾನ ಪರಿಷತ್ತಿನ ಉಪಸಭಾಪತಿ ಆದಂಥ ಸಂದರ್ಭದಲ್ಲಿ ನನಗೊಂದು ಅವಕಾಶ ಪರಮಾತ್ಮ ಕೊಟ್ಟ. ಏನ್ ಕೊಟ್ಟ?
ಅವತ್ತು ಗೋಹತ್ಯೆಯ ವಿಶೇಷ ಚರ್ಚೆಗೆ ಬಂತು, ಗೋಹತ್ಯೆಯನ್ನು ನಿಷೇಧ ಮಾಡಬೇಕು ಅಂತ ಬಂತು. ಅವತ್ತಿನ ಅದೃಷ್ಟ ನನ್ನನ್ನ ವಿಧಾನ ಪರಿಷತ್ತಿನ ಸಭಾಪತಿಯಾಗಿ ಜವಾಬ್ದಾರಿಯನ್ನ ನಿರ್ವಹಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತು. ಅವತ್ತು ವಿರೋಧ ಪಕ್ಷದವರು ಇದ್ದಂತ ಸಂದರ್ಭದಲ್ಲಿ ಭಾರಿ ವಿರೋಧವನ್ನ ಮಾಡಿದ್ರು. ತುಂಬಾ ವಿರೋಧವನ್ನ ಮಾಡಿ ಅದನ್ನ ಇನ್ನೇನು ಮತದಾನದ ಮೂಲಕ ಈ ಒಂದು ನಿಲುವಳಿಯನ್ನ ಮಂಡಿಸಬೇಕು, ಅದರ ವಿರುದ್ಧ ವ್ಯಕ್ತಪಡಿಸಬೇಕು ಅಂತ ಕೂತಂತ ಸಂದರ್ಭದಲ್ಲಿ ಅದಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ. ನಮ್ಮ ವಿರೋಧ ಪಕ್ಷದ ನಾಯಕರಾಗಿದ್ದಂಥವ್ರು ಅವತ್ತು ಕೋಟಾ ಶ್ರೀನಿವಾಸ ಪೂಜಾರವರು. ಆಡಳಿತ ಪಕ್ಷದಲ್ಲೂ ಇದ್ವಿ, ವಿರೋಧ ಪಕ್ಷದಲ್ಲೂ ಇದ್ವಿ. ಆದ್ರೆ ನಾವು ಅವತ್ತು ಆಡಳಿತ ಪಕ್ಷದ ನಾಯಕರಾಗಿದ್ದವರು, ಕೋಟಾ ಶ್ರೀನಿವಾಸ ಪೂಜಾರರು ಆಡಳಿತ ಪಕ್ಷದ ನಾಯಕರು. ವಿರೋಧ ಪಕ್ಷದವರು ಎಲ್ಲಾ ರೀತಿಯ ಗಲಾಟೆಗಳನ್ನ ಮಾಡುವಂತ ಒಂದು ವ್ಯವಸ್ಥಿತವಾದಂತ ಸಂಚನ್ನ ರೂಪಿಸ್ಕೊಂಡಿದ್ರು. ಆದ್ರೆ ಅವತ್ತು ಆ ಭಗವಂತನ ಆಶೀರ್ವಾದದೊಂದಿಗೆ ಅವತ್ತು ಗೋಹತ್ಯೆ ನಿಷೇಧವನ್ನ ಮಾಡಿದ್ವಿ. ಇವತ್ತು ಆ ಗೋಹತ್ಯೆ ನಿಷೇಧ ಇದೆ. ಆದ್ರೆ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ? ಏನ್ ಮಾಡ್ತಾ ಇದೆ? ಕೇವಲ ಒಂದು ವರ್ಗವನ್ನ ಖುಷಿಪಡಿಸ್ಲಿಕ್ಕೋಸ್ಕರ, ಕೇವಲ ರಾಜಕಾರಣವನ್ನ ಮಾಡ್ಲಿಕ್ಕೋಸ್ಕರ ಇಡೀ ಹಿಂದೂಗಳು ಏನು ದೇವರು ಅಂತ ಪೂಜೆಯನ್ನ ಮಾಡ್ತೇವೆ, ಏನು ತಾಯಿ ಅಂತ ಪೂಜೆಯನ್ನ ಮಾಡ್ತೇವೆ, ಅಂಥದ್ದನ್ನ ಹತ್ಯೆ ಮಾಡಿದಾಗ ಕಣ್ಣು ಮುಚ್ಚಿ ಕೂತ್ಕೊಂಡು ಅದಕ್ಕೆ ಸಹಕಾರವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ನಾವು ಯೋಚನೆ ಮಾಡ್ಬೇಕಲ್ಲ, ನಾವು ಯೋಚನೆ ಮಾಡ್ಬೇಕಲ್ಲ. ನಮ್ಗಿವತ್ತು ಪ್ರತಿ ಹಂತದಲ್ಲೂ ಇಲ್ಲ, ಈ ರೀತಿಯ ಹೋರಾಟಗಳನ್ನ ಮಾಡಬೇಡಿ, ನಾವೆಲ್ಲಾ ತರದ ಕಾನೂನು ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತೇವೆ ಅನ್ನುವಂಥದ್ದನ್ನ ಸರ್ಕಾರ ಈ ಇಲಾಖೆಗಳಿಗೆ ಹೇಳಿಸಿ ನಮಗೆ ಹೇಳಿಸುವಂತ ಪ್ರಯತ್ನಗಳನ್ನ ಮಾಡ್ತದೆ. ನಾನು ಮೊದಲೇ ಹೇಳಿದೆ, ಇವ್ಯಾವಕ್ಕೂ ಬಗ್ಗುವಂತವರಲ್ಲ, ಯಾವ ಅಧಿಕಾರದ ಆಸೆಗೂ ನಾವು ಬಂದಂತವರಲ್ಲ, ಯಾವ ಅಧಿಕಾರಿಗೂ ಆಸೆಗೂ ಬಂದಂತವರಲ್ಲ. ದೇಶ ಮೊದಲು ಅನ್ನುವಂಥದ್ದು ನಮಗೆ ಏನು ಸಂಘ ಹೇಳ್ಕೊಟ್ಟಿದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಡಿಯಲ್ಲಿ ನಾವು ಬೆಳೆದಂಥವ್ರು, ನಾವು ಅಲ್ಲಿಂದ ಬಂದಂಥವ್ರು. ಯಾವತ್ತು ನಮ್ಮನ್ನ ಅಧಿಕಾರಕ್ಕೋಸ್ಕರ ನೀವು ಬೆಳೀರಿ ಅಂತ ಬೆಳೆಸ್ಲಿಲ್ಲ, ನೀವು ಈ ದೇಶಕ್ಕೋಸ್ಕರ, ಈಗ ನೀವು ಹಿಂದೂ ಧರ್ಮಕ್ಕೋಸ್ಕರ, ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ ನೀವು ದುಡಿಬೇಕು ಅನ್ನುವಂಥದ್ದನ್ನೇ ನಮಗೆ ಸಂಘ ಹೇಳ್ಕೊಟ್ಟಂಥದ್ದು.
ಲೋಕಸಭಾ ಸದಸ್ಯರಾದ ಕೋಟ ಶ್ರೀನಿವಾಸ ಪೂಜಾರಿ ಮಾತನಾಡಿ, ಹೇಗೆ ಔರಂಗಜೇಬಿನ ಕಾಲದಲ್ಲಿ ತುಘಲಕ್ ಸರ್ಕಾರವಿತ್ತೋ ಹಾಗೆ ಈಗ ಕರ್ನಾಟಕದಲ್ಲಿ ಮುಸಲ್ಮಾನರ ಓಲೈಕೆ ಮಾಡೋ ಸರ್ಕಾರ ಇದೆ. ಗೋಹತ್ಯೆ ನಿಷೇಧ ಕಾಯ್ದೆ ಇದ್ದರೂ ಅದರ ಪಾಲನೆ ಆಗುತ್ತಿಲ್ಲದಿರುವುದು ಸರ್ಕಾರದ ವೈಫಲ್ಯವನ್ನ ಎತ್ತಿ ತೋರಿಸುತ್ತಿದೆ ಎಂದರು.
ಔರಂಗಜೇಬನ ಆಡಳಿತದಲ್ಲಿ ತುಘಲಕ್ ದರ್ಬಾರ್ ಇತ್ತು. ತುಘಲಕ್ ದರ್ಬಾರ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಹಿಂದೂ ಬದುಕಲಿಕ್ಕೆ ಅವನ ತಲೆಗಂದಾಯ ಕೊಡಬೇಕು ಅಂತೇಳಿ. ತಲೆಗಂದಾಯ ಕೊಟ್ಟರೆ ಮಾತ್ರ ಹಿಂದೂಗಳಿಗೆ ಬದುಕಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಇದ್ರೆ ತುಘಲಕ್ ದರ್ಬಾರ್ನಲ್ಲಿ ಔರಂಗಜೇಬನ ಕಾಲದಲ್ಲಿ ಬದುಕಲಿಕ್ಕೆ ಅವಕಾಶಗಳಿಲ್ಲ. ನಾನು ಸಿದ್ದರಾಮಯ್ಯನವರಿಗೆ, ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೇನೆ, ಕರ್ನಾಟಕ ರಾಜ್ಯದಲ್ಲಿ ತುಘಲಕ್ ದರ್ಬಾರನ್ನು ತರ್ತಾ ಇದ್ದೀರಾ, ತಂದಿದ್ದೀರಾ ಅನ್ನೋದಕ್ಕೆ ಉತ್ತರ ಕೊಡಬೇಕಾದಂತ ಅವಶ್ಯಕತೆಗಳಿದೆ. ಎಲ್ಲಿಗೆ ಬಂತು ಸರ್ಕಾರದ ನೀತಿ? ಎಲ್ಲಿಗೆ ಬಂತು ಸರ್ಕಾರದ ರೀತಿ? ಎಲ್ಲಿಗೆ ಬಂತು ಕಾನೂನು ಸುವ್ಯವಸ್ಥೆ?
ಹಿಂದೂ ಒಬ್ಬ ನಾನು ಹಿಂದೂ ಅಂತ ಹೇಳುವಂತ ಹಕ್ಕನ್ನು ಹೊಂದಿಲ್ಲದಿರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಡಳಿತದ ಸ್ವರೂಪ ಹೇಗಿರಬೇಕು ಅಂತ ಹೇಳಿದ್ರೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಗೋವನ್ನ ರಕ್ಷಣೆ ಮಾಡಬೇಕಾದಂತ ಸರ್ಕಾರ ಮತ್ತು ಸಮಾಜದ ಮಧ್ಯೆ ಯಾರೋ ಒಬ್ಬ ಹುಡುಗ ಬಂದು ಅದಕ್ಕೆ ಸ್ಪ್ರೇಯನ್ನು ಹಾಕಿ ಬೆಂಕಿ ಕಟ್ಟು ಅಟ್ಟಹಾಸದಿಂದ ಮೆರೀತಾರೆ. ಅದರ ಹಿಂದೆ ಯಾರಿದ್ದಾರೆ? ಒಂದು ವೇಳೆ ಹುಡುಗನಿಗೆ ಕಾನೂನಿನ ಸಮಸ್ಯೆಗಳಿದ್ರೆ ಸಣ್ಣವ ಅನ್ನೋ ಕಾರಣಕ್ಕೆ ಜೈಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆದ್ರೆ ಅದರಿಂದ ಇರುವಂತ ಮಾನಸಿಕತೆ ಯಾರ್ದ ಇರಬೇಕಲ್ಲ. ಅವರು ಬಂಧನ ಬೇಕಿತ್ತಲ್ಲ, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿತ್ತಲ್ಲ. ಏನು ಸರ್ಕಾರ ಮಾಡುತ್ತೆ? ಗೋಹತ್ಯೆ ನಿಷೇಧ ಕಾಯ್ದೆ ಎಂದು ಕರ್ನಾಟಕದಲ್ಲಿ ಜಾರಿಯಲ್ಲಿದೆ. ಇವತ್ತು ಪ್ರಾಣೇಶ್ ನಮ್ಮ ಜೊತೆ ಇದ್ದಾರೆ. ಮೇಲ್ಮನೆಯ ಸಭಾಪತಿಯಾಗಿ ಅವರೇ ಚೇರಲ್ಲಿರುವಾಗ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಸರ್ಕಾರದಲ್ಲಿರುವಾಗಲೇ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದೆವು ಅಲ್ಲ ಅಂತ ಹೇಳಿ ಸರ್ಕಾರ. ಆ ಗೋಹತ್ಯೆ ನಿಷೇಧ ಕಾಯ್ದೆ ಏನ್ ಹೇಳುತ್ತು ಅಂತ ಹೇಳಿದ್ರೆ, ಯಾವುದೇ ಒಂದು ಗೋವಿಗೆ ಹಿಂಸೆ ಕೊಟ್ಟವರನ್ನ ತಡೆದರೆ, ಗೋವುಗಳನ್ನು ಹಿಂಸೆ ಕೊಟ್ಟವರನ್ನ ತಡೆದರೆ, ಗೋವುಗಳನ್ನು ಅಪಹರಣ ಮಾಡುವಾಗ ತಡೆದ್ರೆ ಅದು ಅಪರಾಧ ಅಲ್ಲ. ಹಾಗಿದ್ರೆ ಗೋವಿನ ಹಿಂಸೆ ಕೊಟ್ಟವರನ್ನ ತಡೆದವರ ಮೇಲೆ ಯಾಕೆ ಕೇಸ್ ದಾಖಲು ಮಾಡ್ತೀರಿ? ಗೋಹತ್ಯೆ ನಿಷೇಧ ಕಾಯ್ದೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಪ್ರತ್ಯಕ್ಷವೋ ಪರೋಕ್ಷವೋ ಗೋವಿಗೆ ಹಿಂಸೆ ಕೊಡ್ತಾ ಇರುವುದು ಅಪರಾಧ ಅಂತ ಹೇಳುತ್ತೆ ಕಾನೂನು. ಆ ಕಾನೂನು ಕರ್ನಾಟಕ ಸರ್ಕಾರದಲ್ಲಿ ಜಾರಿಯಲ್ಲಿದೆ ಅಲ್ಲ ಅಂತ ಹೇಳಿ ನೋಡೋಣ. ಅಂತ ಸಂದರ್ಭದಲ್ಲಿ ಗೋವುಗಳ ರಕ್ಷಣೆಗೆ ಬಂದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತ ಅವಶ್ಯಕತೆಗಳಿರೋದಿಲ್ಲ. ಗೋಹತ್ಯೆ ಮಾಡಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು.
ಪ್ರತಿಭಟನೆಯ ನಂತರ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವುದರ ಜೊತೆಗೆ ನಗರದ ಐಜಿ ರೋಡ್ನಲ್ಲಿ ಇರುವ ನ್ಯಾಮತ್ ಹೋಟೆಲ್ ಮತ್ತು ಮಲ್ಲಂದೂರು ಸರ್ಕಲ್ನಲ್ಲಿರುವ ಸ್ಟಾರ್ ಹೋಟೆಲ್ನಿಂದ ಆಗಲೇ ತಂದ ಬೀಫ್ ಬಿರಿಯಾನಿ ಮತ್ತು ಬೀಫ್ ಕಬಾಬನ್ನ ತನಿಖೆಗೆ ಒಳಪಡಿಸಿ ಹೋಟೆಲ್ ಮುಚ್ಚಿಸುವಂತೆ ಆಗ್ರಹಿಸಿದರು.
ನಡೀತದೆ. ಇವತ್ತು ಈಗ ತಂದಿರೋದು ಬಿಸಿ ಬಿಸಿ ಇದೆ, ಬೇಕಾದ್ರೆ ನೋಡಿ, ಪೊಲೀಸರು ತಿಂದು ನೋಡ್ಲಿ ಬೇಕಾದ್ರೆ. ಅಷ್ಟು ಸೊಕ್ಕ ಅವರಿಗೆ. ದನದ ಬಿರಿಯಾನಿ, ದನದ ಕಬಾಬು.
ಆಕ್ಷನ್ ಮಾಡಿ ಮಾಡ್ತಿರೋದು.
ನ್ಯಾಮತ್ ಹೋಟೆಲ್, ಸ್ಟಾರ್ ಹೋಟೆಲ್,
ನ್ಯಾಯಮತ್ ಹೋಟೆಲ್, ಐಜಿ ರೋಡ್.
ಸರ್, ಈಗ ನೀವು ನ್ಯಾಮತ್ ಹೋಟ್ಲು ಅಂತ ಹೋಗ್ತೀರಿ, ನ್ಯಾಮತ್ ಹೋಟ್ಲು ಅಂತ ಹೋಗತ್ತಿ ನೀವು ಅವ್ರು ಅದು ಬೇಕಾಗಿರೋದೆಲ್ಲ ತೆಗೆದಿಡ್ತಾರೆ. ಎಲ್ಲ ಹೋಟ್ಲ್ ಇದೆ, ದನದ ಮಾಂಸ ಅದು ಯಾವ್ಯಾವ ಹೋಟ್ಲ್ ಇದೆ ಎಲ್ಲ ಕಡೆ ರೈಡ್ ಮಾಡ್ಬೇಕು ಸರ್.
ಗೋ ಗ್ಯಾಸ್ ಪಕ್ಕದಲ್ಲಿ ಈಗಲೂ ಕಸಾಯಖಾನೆಯಲ್ಲಿ ದನದ ಮಾಂಸ ನೇತಾಕೊಂಡಿದ್ದಾರೆ ಮಲ್ಲಂದೂರು ಸರ್ಕಲ್.
ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಆ ಹೋಟ್ಲ್ಗಳು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ.
ಎಲ್ಲ ಗಣ್ಯರಿಗೆ ನಮಸ್ಕಾರ. ಈ ಒಂದು ಮನವಿಯನ್ನು ಸ್ವೀಕರಿಸಿದ್ದೀನಿ. ಇದನ್ನು ಜಿಲ್ಲಾಧಿಕಾರಿಗಳವರಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಲುಪಿಸಿ ಅವರ ಭಾವನೆಗಳನ್ನ ನಾನು ಅವರಿಗೆ ನೇರವಾಗಿ ತಿಳಿಸಿ ಅದಕ್ಕೆ ಸ್ಪಂದಿಸುವಂತೆ ಕೋರ್ತೇನೆ ಅಂತ ಹೇಳ್ತಾ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ Devraj Shetty, ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಾದ Srikant Pai, ವಿಭಾಗ ಸಹಕಾರ್ಯದರ್ಶಿಗಳಾದ ಆರ್ಡಿ ಮಹೇಂದ್ರ, ದಿವೀರ್ ಮಲ್ನಾಡ್, ಸಂತೋಷ್ ಕೋಟ್ಯಾನ್, ಶ್ಯಾಮ್ ಸೇರಿದಂತೆ ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಕ್ರಮ ಕಸಾಯಿಖಾನೆಗಳು, ಅಕ್ರಮ ಗೋ ಕಳ್ತನ, ಗೋ ಸಾಗಾಟ, ಇದ್ರ ಜೊತೆ ಜೊತೆಗೆ ಗೋವಿಗೆ ಚಿತ್ರಹಿಂಸೆ ಕೊಟ್ಟು ವಿಕೃತಿಯನ್ನು ಮೆರಿತಕ್ಕಂಥ ಒಂದು ಮತಾಂಧತೆ, ಈ ಎಲ್ಲದರ ವಿರುದ್ಧ ಜನಜಾಗೃತಿಯನ್ನು ಮೂಡಿಸೋದಕ್ಕೆ ಹಿಂದೂ ಹಿತರಕ್ಷಣಾ ಸಮಿತಿ ಜಿಲ್ಲಾಡಳಿತವನ್ನು, ಪೊಲೀಸ್ ಇಲಾಖೆಯನ್ನು ಎಚ್ಚರಿಸೋದಕ್ಕೆ ಹೋರಾಟವನ್ನು ಹಮ್ಮಿಕೊಂಡಿತ್ತು. ಹೋರಾಟದಲ್ಲಿ ನಾವೆಲ್ಲರೂ ಭಾಗವಹಿಸಿ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸ ಮಾಡಿದ್ದೇವೆ. ಇದಲ್ಲದೆ
Isiri Today, voice of democracy.